ಅತ್ಯಂತ ಬಿಸಿಯಾದಂತಹ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಆರನೆಯ ಮಹಾಜೀವನಾಶದೊಳಗೆ ಇವತ್ತು ನಾವು ಸಿಕ್ಕೊಂಡಿದೀವಿ. ಇನ್ನೊಂದು ಸ್ವಲ್ಪ ಒನ್ ಪಾಯಿಂಟ್ ಫೈವ್ ದಾಟಿದ್ವಿ ಅಂದ್ರ ಅದು ಎಷ್ಟು ದೊಡ್ಡ ಅನಾಹುತ ಆಗ್ತದಂದ್ರೆ ನಮಗ್ ವಾಪಸ್ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆದ್ರೆ ದುರಂತ ಏನಂದ್ರ ಯಾವ ರಾಜಕೀಯ ಪಕ್ಷವೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಇದ್ರ ಬಗ್ಗೆ ಸರಿಯಾಗಿ ಹೇಳಿಕೊಡ್ತಾ ಇಲ್ಲ. ಹ್ಮ್ ಇದು ಆಲದ ಮರ.
ಹ್ಮ್
ನಾವೊಂದ್ ಸಣ್ಣ ಸಸಿ ಹಚ್ಚಿದ್ವಿ ಇಪ್ಪತ್ತೈದು ವರ್ಷದ ಹಿಂದೆ. ಹ ಇವತ್ತು ನೋಡ್ರಿ ಇದು ಎಷ್ಟು ದೊಡ್ಡದಾಗಿಬಿಟ್ಟಿದೆ.
ಈಗ ನೋಡದ ಇಡೀ ವರ್ಷ ನೆರಳು ಕೊಡ್ತಾನ.
ಇಡೀ ವರ್ಷ ನೆರಳು ಕೊಡ್ತದ, ಇಡೀ ವರ್ಷ ನೆರಳು ಕೊಡ್ತದ. ಈಗಾಗಲೇ ಬೀಳ ಬೇರ್ ಬರ್ಲಿಕ್ಕೆ ಶುರು ಆದವು ಅದಕ್ಕ.
ಹ್ಮ್ ಹ್ಮ್ ಹ್ಮ್
ಹಾ ಅಂದ್ರೆ ಏನಪ್ಪಾ ಬಹಳ ವರ್ಷದ ಹಿಂದೆ ಹಚ್ಚಿದ ಸಸಿ ಇರ್ಬೇಕಿದ್ ಮರ ಇರ್ಬೇಕು ಅಂತ.
ಹಾ ಅದ
ಕೇವಲ ಇಪ್ಪತ್ತೈದು ವರ್ಷ ಇಷ್ಟು ದೊಡ್ಡ ಮರ ಆಗ್ಲಿಕ್ಕೆ ಸಾಧ್ಯ ಅದ.
ಅಬ್ಬಾ.
ಹ್ಮ್ ಮತ್ತ ಇವ್ ಇವೆಲ್ಲಾನು ಫೈಕಸ್ ಜಾತಿಯ ಮರಗಳು ಅಂತ ಹೇಳ್ತೀವಿ.
ಹ್ಮ್
ಆಲ, ಅರಳಿ, ಔದುಂಬರ, ಹಾ ಆಮೇಲೆ ನಮ್ಮ ಅಂಜೂರ, ಇವೆಲ್ಲಾನು ಫೈಕಸ್ ಜಾತಿಯ ಮರಗಳು.
ಹ್ಮ್ ಹ್ಮ್ ಹಾ ಹ್ಮ್
ಇವುಗಳಿಗೆ ಕೀ ಸ್ಟೋನ್ ಸ್ಪೀಶೀಸ್ ಅಂತ ಕರೀತಾರೆ.
ಓಹೋ.
ಕೀ ಸ್ಟೋನ್ ಸ್ಪೀಶೀಸ್ ಅಂದ್ರ ಒಂದು ದೊಡ್ಡ ಇಮಾರತ್, ಒಂದು ಕಟ್ಟಡ ಕಟ್ಟಿದಾಗ ಅತ್ಯಂತ ಮುಖ್ಯವಾದಂತ ಒಂದು ಕಲ್ಲೆಲ್ಲೇ ಇರ್ತದಂತ, ಅದು ಕೀ ಸ್ಟೋನ್.
ಹ್ಮ್ ಅದನ್ನ ತಗೋರಿ.
ಇಡೀ ಕಟ್ಟಡ ಬೀಳ್ತ.
ಹೌದು ಹೌದು ಹೌದು.
ಅರಣ್ಯಗಳು ಇರಬೇಕು ಅಂದ್ರೆ, ಅರಣ್ಯಗಳ ಸೃಷ್ಟಿ ಆಗ್ಬೇಕಂದ್ರೆ ಈ ಜಾತಿಯ ಮರಗಳಿರ್ಬೇಕಂತ.
ಓಹೋ ಹೋ ಹೋ.
ಈ ಜಾತಿಯ ಮರಗಳಿರ್ಬೇಕು ಅಂದ್ರೆ ಬಾಕಿದೆಲ್ಲ ಸಸ್ಯ ವೈವಿಧ್ಯ ಲಘುನೆ ಬಂದ್ಬಿಡ್ತದೆ.
ಹ್ಮ್
ವಿಶೇಷ ಏನಂದ್ರ ಇದಕ್ಕೇನು ಹಣ್ಣುಗಳಾಗ್ತಾವೋ, ಹಾ ಲಕ್ಷಗಟ್ಲೆ ಹಣ್ಣಾಗ್ತಾವ.
ಹ್ಮ್ ಹ್ಮ್
ಯಾವುದೇ ಒಂದೇ ಒಂದು ಬೀಜನು ಕೆಳಗ್ ಬಿದ್ದು ಮೊಳಕೆ ಬರುದಿಲ್ಲ. ಅದು ಪ್ರಕೃತಿಯೊಳಗಿನ ಚಕ್ರ ಎಷ್ಟು ಚಂದದ ಅಂದ್ರ ನೇರವಾಗಿ ಬಿದ್ದಂತ ಬೀಜ ಮೊಳಕೆ ಬರುದಿಲ್ಲ.
ಹ್ಮ್
ಅದನ್ನ ಯಾವ್ದೋ ಒಂದು ಪಕ್ಷಿ ತಿನ್ನಬೇಕು, ಅದರ ಜೀರ್ಣಾಂಗದೊಳಗೆ ಅದು ಹೋಗ್ಬೇಕು, ಅದರ ಹಿಕ್ಕಿ ಒಳಗೆ ಅದು ಬೀಳ್ಬೇಕು, ಆವಾಗ ಮಾತ್ರ ಮೊಳಕೆ ಬರ್ತದ ಅದು.
ಹ್ಮ್ ಹ್ಮ್
ಅಂದ್ರ ಅದರ ಜೀರ್ಣ ರಸದಿಂದಾಗಿ ಆ ಬೀಜದ ಹೊರಗಿನ ಒಂದು ತೊಗಟಿ ಸ್ವಲ್ಪ ಕರಗ್ತದ, ಹಂಗಾದಾಗ ಮಾತ್ರ ಅದು ಮೊಳಕೆ ಬರ್ತದೆ.
ಹ್ಮ್ ಹ್ಮ್
ಈ ಪರಸ್ಪರ ಅನುಕೂಲ ಮಾಡಿಕೊಡುವುದಲ್ಲ.
ಹ್ಮ್
ಸಸ್ಯ ಇದ್ದದ್ದು ಪಕ್ಷಿಗೆ ಆಹಾರ ಕೊಡ್ತು, ಪಕ್ಷಿ ಇದ್ದದ್ದು ಬೀಜ ಮೊಳಕೆ ಬರುವಂಗ ಮಾಡಿತು.
ಹಾ ಹ್ಮ್
ನಮಗೆ ಇಷ್ಟು ವರ್ಷನೂ ಶಾಲೆ ಒಳಗೆ ಏನ್ ಕಲಿಸಿದ್ರಂದ್ರ ಸರ್ವೈವಲ್ ಆಫ್ the fittest ಅಂತ.
ಹ್ಮ್ ಹೌದು.
ಬಲಶಾಲಿ ಅವರು ಇದ್ದವ್ರು ಮಾತ್ರ ಉಳಿತಾರ, ಡಾರ್ವಿನ್ ಅಂತ ಥಿಯರಿ.
ಡಾರ್ವಿನ್ ಡಾರ್ವಿನ್ ಥಿಯರಿ. ಹೌದು.
ಬಲಶಾಲಿ ಅವ್ರಿಗೆ ಮಾತ್ರ ಉಳಿಗಾಲ ಅಂತ, ಅದು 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 ಸುಳ್ಳು ಅಂತ.
ಹೌದು. ಹಾ
ಪ್ರಕೃತಿಯೊಳಗ ಪರಸ್ಪರ ಸಹಾಯದಿಂದನೇ ನಾವು ಜೀವನ ಮಾಡಬೇಕು ಅಂತ. ಎಕ್ಸಿಸ್ಟೆನ್ಸ್ ಬೈ ಕೋ ಎಕ್ಸಿಸ್ಟೆನ್ಸ್ ಅಂತ.
ಹ್ಮ್
ಹ್ಮ್ ಕೂಡಿ ಸಹಕಾರದಿಂದ, ಸಹಕಾರ ಸಹಬಾಳ್ವೆಯಿಂದಲೇ ನಾವು ಉಳಿಲಿಕ್ಕೆ ಸಾಧ್ಯ, ಬೆಳಿಲಿಕ್ಕೆ ಸಾಧ್ಯ ಅಂತ. ಅತ್ಯಂತ ಒಳ್ಳೆಯ ಉದಾಹರಣೆ ಅಂದ್ರೆ ಇದು.
ಹ್ಮ್ ಅಥವಾ ಇನ್ನೊಂದು ನೀವು ನೋಡಿರ್ಬೋದು, ಎಮ್ಮಿ ಮೇಯ್ಕೋತ ಹೋಗ್ತಿರ್ತದಲ್ಲ, ಅಲ್ಲಿ ಬೆಳ್ಳಕ್ಕಿ ಬಂದಿರ್ತಾವ, ಹೌದಾ?
ಹ್ಮ್ ಹೌದು ಹೌದು ಹೌದು.
ಅದ್ ಯಾಕಂತಂದ್ರ ಎಮ್ಮಿ ಹಿಂಗ್ ಮೇಯುವಾಗ ಹುಳ ಎದ್ದು ಬಿಡ್ತಾವ, ಹುಳ ಎದ್ದು ಅದ್ರ ಮೈ ಮೇಲೆ ಬರ್ತಾವ, ಅದಕ್ ತ್ರಾಸ ಮಾಡ್ತಿರ್ತಾವ.
ಹ್ಮ್ ಹ್ಮ್ ಹಾ
ಈ ಈ ಬೆಳ್ಳಕ್ಕಿ ಬಂದ ಹುಳ ತಿಂತಿರ್ತದ, ಅದ್ರ ಆಹಾರ ಅದು, ಅದ ಬೆನ್ನ ಆರಾಮ್ ಮಾಡಿಕೊಡ್ತದ, ಇದು ಆಹಾರ ಕೊಡ್ತಿರ್ತದ.
ಅದರ ಆಹಾರ ಅದ. ಹ್ಮ್
ಇಂಥ ಎಷ್ಟು ಈ ಸಹಕಾರ ಸಹಬಾಳ್ವೆಯ ಉದಾಹರಣೆಗಳನ್ನ ನಾವು ಎಷ್ಟು ಹೇಳ್ತಾ ಹೋಗ್ಬೋದು ಪ್ರಕೃತಿ ಒಳಗೆ.
ಹ್ಮ್ ಹ್ಮ್
ಹ್ಮ್ ಇದಕ್ಕೆ ನಾವು ಅದಕ್ಕೆ ದೊಡ್ಡವರ ನೆರಳು ಅಂತಾನೆ ಕರೆಯೋದು. ಇವರು ಒಮ್ಮೆ ದೊಡ್ಡವರಾಗ್ಬಿಟ್ಟು ನಮ್ಗೆ ಯಾವಾಗ್ಲೂ ನೆರಳು ಕೊಡುವಂಥವ್ರು. ಹ್ಮ್
ಅದ ಅದ್ರಿಂದ ಮನುಷ್ಯನ ಹೊರಗ್ ಬಂದ್ಬಿಟ್ಟಾನ.
ಮನೆ
ಆ ಸೈಕಲ್ ಅವ್ರಿಗೆ ಇದ್ ಬಿಟ್ರೆ ಬರೋಬ್ಬರಿ ಇರ್ತಿತ್ತ.
ಬರೋಬ್ಬರಿ ಇರ್ತಿತ್ತು, ನಾವು ಆರಾಮನೇ ಇರ್ತಿದ್ವಿ.
ಹ್ಮ್
ನಾವು ಆ ನಿಸರ್ಗದ ಆ ಒಂದು ಸಮತೋಲನದಿಂದ ಹೊರಗೆ ಬಂದ್ಬಿಟ್ಟಿದೀವಿ.
ಹ್ಮ್
ನಾಗರಿಕತೆ ಅಂತಂದು, ಅಭಿವೃದ್ಧಿ ಅಂದು, ಪ್ರಗತಿ ಅಂದು ಏನೇನೋ ಮಾಡ್ಕೊಂಡು ಹೊಂಟು ಬಿಟ್ಟಿವಿ ನಾವು.
ಹ್ಮ್
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೊನ್ನೆ ಕಳೆದು ಹೋದಂತ ವರ್ಷ ಏನಿತ್ತಲ್ಲ, ಹ್ಮ್ ಈಗ ನಾವು ಮಾರ್ಚ್ದೊಳಗಿದ್ದೀವಿ.
ಹ್ಮ್ ಹ್ಮ್
ಜಗತ್ತಿನ ತಾಪಮಾನವನ್ನ ದಾಖಲೆ ಮಾಡ್ತಾ ಏನ್ ಬಂದ್ರು ಸುಮಾರು ಒಂದು ನೂರು ವರ್ಷದ ಹಿಂದಿನಿಂದಲೋ ನೂರ ಐವತ್ತು ವರ್ಷದಿಂದ ಅತ್ಯಂತ ಬಿಸಿಯಾದಂತಹ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಹ್ಮ್ ಹ್ಮ್ ಹೌದು. ಹ್ಮ್ ಎಲ್ಲ
ಎಲ್ಲಾ ಅಂಕಿ ಅಂಶಗಳ ಪ್ರಕಾರ, ಎಲ್ಲಾ ಮಾನದಂಡಗಳ ಪ್ರಕಾರ ಅತ್ಯಂತ ಬಿಸಿಯಾದಂತಹ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು. ನಾವು ನಾವು ಎಲ್ಲಿ ಬಂದು ನಿಂತಿದ್ದೀವಿ ಮತ್ತೆ ವಿಜ್ಞಾನಿಗಳು ಹೇಳೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆ ದಾಖಲೆಯನ್ನು ಮುರಿದು ಬಿಡ್ತದ.
ಹ್ಮ್ ಮುರಿಯೋದು ಮತ್ತದ.
ಹ
ಯಾಕಂದ್ರೆ ಒಂದ್ ವರ್ಷ ಮತ್ತೇನ ಕೆಟ್ಟ ಕೆಲಸ ಮಾಡಿವಂದ್ರ ಮತ್ತ ಅದು ನಮ್ಮ ಮೇಲೆ ಪರಿಣಾಮ ಬೀರ್ತದ.
ಮತ್ ಎಷ್ಟೋ
ಇದು ಹಿಂಗ ಹೋದ್ರ ಇನ್ನೊಂದ್ ಹತ್ತಾಗ್ಲಿ ಇಪ್ಪತ್ತು ವರ್ಷ ಆಗ್ಲಿ ಹೆಂಗ್ ಎಲ್ಲಿ ಬಂದ್ ನಿಲ್ಬೋದು ಇದು?
ಹ ಹ ಅದೇ ಈಗಾಗಲೇ ನಾವೇನು ಕೈಗಾರಿಕಾ ಕ್ರಾಂತಿಯ ಮೊದಲಿನ ತಾಪಮಾನ ಅಂತ ಹೇಳ್ತಾರ.
ಹಾ ಹಾ
ಎರಡ್ ನೂರ ಐವತ್ತು ವರ್ಷದಕ್ಕಿಂತ ಮೊದಲೇನು ಭೂಮಿಯ ತಾಪಮಾನ ಇತ್ತು ಸರಾಸರಿಯಾಗಿ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಅಂತ.
ಹಾ ಹ್ಮ್
ಅಂದ್ರೆ ಸಮಭಾಜಕ ವೃತ್ತ, ಭೂಗೋಳ ಅಂತ ನಾವೇನು ಮಾತಾಡ್ತೀವಿ, ಸಮಭಾಜಕ ವೃತ್ತ ಸೂರ್ಯನಿಗೆ ಸಮೀಪ ಇರೋದ್ರಿಂದ ಅಲ್ಲಿ ಬಿಸಿಲು ಹೆಚ್ಚು, ಅಲ್ಲಿ ತಾಪಮಾನ ನಲವತ್ತು ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಇರ್ತದೆ.
ಹ್ಮ್ ಹೌದು ಹೌದು ಇದ್ದೇ ಹ್ಮ್
ಧ್ರುವ ಪ್ರದೇಶಗಳು, ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ, ಅಲ್ಲಿ zero minus twenty minus forty ಇರ್ತದೆ.
ಹಾ ದಕ್ಷಿಣ ಧ್ರುವ. ಹೌದು.
ಸರಾಸರಿಯಾಗಿ ಹದಿನೈದು ಡಿಗ್ರಿ ಸೆಲ್ಸಿಯಸ್.
ಹಾ ಹಾ ಹಾ
ಆದರೆ ಕೈಗಾರಿಕಾ ಕ್ರಾಂತಿಯ ನಂತರ, ಆಧುನಿಕ ಅಭಿವೃದ್ಧಿಯ ನಂತರ ಈಗ ನಾವು ಈಗಾಗಲೇ ಮೊನ್ನೆಯ ದಾಖಲೆಯ ಪ್ರಕಾರ ತಾಪಮಾನವನ್ನು ಎಷ್ಟು ಹೆಚ್ಚು ಮಾಡ್ಕೊಂಡಿದೀವಿ ಅಂದ್ರೆ one point four five degree Celsius, ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಐದು ಸೆಲ್ಸಿಯಸ್ ದಷ್ಟು ಹೆಚ್ಚಾಗಿದ್ದದ.
ಹ್ಮ್ ಹಾ
ಇಡೀ ವಿಜ್ಞಾನಿಗಳ ಲೋಕ ಹೇಳ್ತಾ ಇರೋದು ಒನ್ ಪಾಯಿಂಟ್ ಫೈವ್ ದಾಟಬಾರ್ದು
ಇಡೀ ವರ್ಷದಾಗ
ಒಟ್ಟಾರೆ ಭೂಮಿಯ ತಾಪಮಾನ.
ಟೆಂಪರೇಚರ್. ಹೌದು.
ಅಂದ್ರೆ ನಾವು ಎಷ್ಟು ದಂಡಿಗೆ ಬಂದಿದೆ, ಒನ್ ಪಾಯಿಂಟ್ ಫೋರ್ ಫೈವ್ ಬಂದಿವಿ.
ಹ್ಮ್
ಇನ್ನೊಂದು ಸ್ವಲ್ಪ ಒನ್ ಪಾಯಿಂಟ್ ಫೈವ್ ದಾಟಿದ್ವಿ ಅಂದ್ರೆ ಅದು ಎಷ್ಟು ದೊಡ್ಡ ಅನಾಹುತ ಆಗ್ತದಂದ್ರೆ ನಮಗೆ ವಾಪಸ್ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹ್ಮ್
ಎರಡು ಡಿಗ್ರಿ ಮುಟ್ಟಿದ್ರಂತೂ ಈಗೇನ್ ನಾವು ಪರಿಸರ ಅಂತ ನೋಡ್ತೀವೋ ಇದು ಯಾವುದೂ ಉಳಿದಿರುವುದಿಲ್ಲ ಅಂತ.
ಹ್ಮ್ ಆದ್ರೆ ದುರಂತ ಏನಂದ್ರೆ ಯಾವ ರಾಜಕೀಯ ಪಕ್ಷವೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಇದ್ರ ಬಗ್ಗೆ ಸರಿಯಾಗಿ ಹೇಳಿಕೊಡ್ತಾ ಇಲ್ಲ.
ಇಲ್ಲ ಇಲ್ಲ.
ಹ್ಮ್ ಬಹಳ ದೊಡ್ಡ ಗಂಡಾಂತರದೊಳಗೆ ಆರನೆಯ ಮಹಾಜೀವನಾಶದೊಳಗೆ ಇವತ್ತು ನಾವು ಸಿಕ್ಕೊಂಡಿದ್ದೀವಿ. ಪೃಥ್ವಿಯ ಮೇ ಪೃಥ್ವಿಯೊಳಗೇನು ಭೂಲೋಕದೊಳಗೇನು ಜೀವಿಗಳು ಹುಟ್ಟಿದ್ವು, ಐದು ಸಲ ಸಂಪೂರ್ಣವಾಗಿ ನಾಶ ಆಗಿ ಹೋದ್ವಂತವು.
ಹ್ಮ್ ಹ್ಮ್
ಮಹಾಜೀವನಾಶ ಅಂತ ಕರೀತಾರೆ ಅದಕ್ಕೆ.
ಹ್ಮ್ ಹ್ಮ್
ಹಾ, ಮಹಾಜೀವನಾಶ ಅಂದ್ರೆ ಇದ್ದಂತಹ ಜೀವಿಗಳೊಳಗೆ ತೊಂಬತ್ತು ಪ್ರತಿಶತ ಜೀವಿಗಳು ಸರ್ವನಾಶ ಆಗಿ ಹೋಗ್ಬಿಡೋದು, ಕೇವಲ ಹತ್ತು ಪ್ರತಿಶತ ಉಳಿತದೆ, ಅದು ಮತ್ತೆ ವಿಕಾಸ ಆಕೋತ್ ಹೋಗ್ತದಂತ.
ಹ್ಮ್
ಮೊದಲಿನ ಐದು ಜೀವನಾಶಗಳು ಬೇರೆ ಬೇರೆ ಕಾರಣಕ್ಕಾಗಿದ್ದು, ಈ ಆರನೆಯ ಮಹಾಜೀವನಾಶವನ್ನು ನಾವು ಮನುಷ್ಯರು ಮಾಡ್ತಾ ಇದ್ದೀವಿ, ನಮ್ಮ ಜೀವನ ಶೈಲಿಯಿಂದಾಗಿ ಮಾಡ್ತಾ ಇದ್ದೀವಿ.
ಹ್ಮ್
ನಾವು ಇವತ್ತು ಬದಲು ಮಾಡ್ಕೊಳ್ಳದೆ ಹೋದ್ರೆ, ಇವತ್ತು ತಿದ್ದುಕೊಳ್ಳದೆ ಹೋದ್ರೆ ಪರಿಣಾಮ ಕೊಡೋದಿಲ್ಲ, ಎಷ್ಟೋ ವರ್ಷ ಬೇಕಾದೀತು.
ಆಮೇಲೆ ಇವತ್ತು ಶುರು ಮಾಡಿದ್ರು ಅದು ನಾಳೆಗೇನು ಪರಿಣಾಮ ಕೊಡಂಗಿಲ್ಲ, ಅದು ವರ್ಷಗಟ್ಲೆ ಬೇಕಾಗ್ತದೆ. ಹಾ
ಆದ್ರೆ ಇವತ್ತರ ಶುರು ಮಾಡ್ಬೇಕಲ್ಲ, ಇನ್ನು ಯಾವಾಗ ಮಾಡೋರಿದ್ದೀವಿ ನಾವು? ಆಕಾರನೇ ಹಾ ಸೇಮ್ ಹಂಗಾದ, ಅದ್ರ ಬಸವನ ಪಾದದ ಗತನೇ ಇರೋದು.
ಹೌದು, ಸೇಮ್ ಹಂಗ ಅದ
ಹ್ಮ್ ಹಾ, ಬಸವನ ಪಾದ ಅಂತ ಬಹಳ ಚಂದ ಹೂವಾಗ್ತದ.
ಹೆಸರು ಹಂಗ ಬಸವನ ಪಾದ. ಹ್ಮ್
ಹಾ, ನೇರಳೆ ಬಣ್ಣದ್ದು, ಗುಲಾಬಿ ಬಣ್ಣದ್ದು, ಬಿಳಿ ಬಣ್ಣದ ಹೂ ಆಗ್ತದ.
ಹ್ಮ್ ಹ್ಮ್
ಹೂವುಗಳನ್ನು ತಿನ್ಬಹುದು. ಮತ್ತೆ ಇದು ದನಗಳಿಗೆ ಬಹಳ ಒಳ್ಳೆ ಮೇವು, ದ್ವಿದಳ ಇರೋದ್ರಿಂದಾಗಿ ಹಾ ಪ್ರೋಟೀನ್ ಹೆಚ್ಚಿರ್ತದೆ, ಸಾರಜನಕ ಹೆಚ್ಚಿರ್ತದ.
ಹಾ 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 ಓ ಹ್ಮ್ ಹ್ಮ್
ಹ್ಮ್
ಆಮೇಲೆ ಈಗ ಹಿಂಗ ಈ ಕಾಡ್ನಾಗ ಬೆಳೆಯೋ ಸಸ್ಯಗಳು ಇವೆಲ್ಲ ಇಷ್ಟು ವೆರೈಟಿ ಇರ್ತಾವ. ಈ ಇಂತಾವ್ ಇವೆಲ್ಲ ಅವಲ್ಲ, ಅಂದ್ರೆ ಕಬ್ಬು ಅವೆಲ್ಲ ಅವೇನು ಅವು ಹಿಂಗ್ ಬೆಳಿತಾವ ಅಥವಾ ಅವೇನ ಅವಕ್ ಬ್ಯಾರೇನ ಏನಾರ ಬೇಕಾಗ್ತದ?
ಹ್ಮ್ ಆ ಕಾ ಇಲ್ಲ ಇಲ್ಲ, ಕಾಡು ವೆರೈಟಿ ಅವು ಅರಣ್ಯದೊಳಗೂ ಬೆಳಿತಾವೆ.
ಹಾ ಕಾಡ್ ಹಾ
ಹ್ಮ್ ಅದು ಮೆಕ್ಕೆಜೋಳ ಆಗ್ಬಹುದು, ಭತ್ತ ಆಗ್ಬಹುದು, ಕಬ್ಬು ಆಗ್ಬಹುದು.
ಹಾ ಅವೆಲ್ಲ ಹಾ
ನಾವು ಮನುಷ್ಯರು ಏನ್ ಮಾಡಿದ್ವಿ ಅಂದ್ರ, ನಮ್ಗೆ ಅದ್ರೊಳಗಿಂದ ಯಾವ್ದು ಬೇಕು ಅಂತದ್ದನ್ನೇ ಆರಿಸಿ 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 ಆ ಸುಧಾರಿತ ತಳಿಗಳನ್ನು ನಾವು ಮಾಡ್ಕೊಂಡ್ಬಿಟ್ಟಿವಿ.
ಹ್ಮ್ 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 ಹೌದು.
ಅದು ಮೆಕ್ಕೆಜೋಳ ಇರ್ಬೋದು, ಕಬ್ಬು ಇರ್ಬೋದು, ಭತ್ತ ಇರ್ಬೋದು.
ಹಾ
ಹಾಗಾಗಿ ಕಾಡಿನೊಳಗಿನ ಅದ್ರದ್ದೇನು ಪ್ರಭೇದ ಇತ್ತು ಅದಕ್ ಅದು ಸಣ್ಣ ಕಾಳು ಆಗ್ತಿರ್ಬೋದು, ಕಬ್ಬನ್ನೋದಿಷ್ಟೇ ಗಿಡ್ಡ ಆಗ್ತಿರ್ಬೋದು.
ಹಾ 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 ಹಾ
ನಾವು ಸುಧಾರಿತ ತಳಿಗಳನ್ನು ಮಾಡಿ ಅದನ್ನು ನಮ್ಮ ಆಹಾರಕ್ಕಾಗಿ, ನಮ್ಮ ಆದಾಯಕ್ಕಾಗಿ ಬೆಳ್ಕೊಲಿಕ್ಕೆ ಶುರು ಮಾಡ್ತೀವಿ.
ಆದಾಯ ಮುಖ್ಯವಾಗಿ ಆದಾಯನ ಸಕ್ಕರೆ ಅಲ್ಲ, ಅದು ಅಂದ್ರೆ ಅಷ್ಟು ಪ್ರಮಾಣದಾಗ ಮಾಡಿದ್ರೆ ಅದು ಪರಿಸರ ಕೆಟ್ಟ ಆಗ್ತದೋ ಅಥವಾ ನೆಲಕ್ಕೆ?
ಆದಾಯನೇ ಮುಖ್ಯ. ಹ್ಮ್ ನೆಲಕ್ಕೇನ್ ಅಂದ್ರೆ ನಾವು ಏಕ ಬೆಳೆಯಾಗಿ ಅದನ್ನು ಬೆಳೆದಿದ್ದಾದ್ರೆ ಅವಾಗ ಅದು ಸಮಸ್ಯೆ.
ಹಾ
ಹತ್ತಾರು ಸಸ್ಯಗಳ ಜೊತೆನೇ ಅದನ್ನು ಬೆಳೀತಾ ಇದ್ರೆ ಏನ್ ಸಮಸ್ಯೆ ಇಲ್ಲ, ಮಣ್ಣಿಗೇನು ಅಪಾಯ ಆಗೋದಿಲ್ಲ.
ಹ್ಮ್
ನಾವು ಎಕರೆಗಟ್ಟಲೆ ಕಬ್ಬ ಬೆಳಿತೀವಿ, ಎಕರೆಗಟ್ಟಲೆ.
ಹಾ ಈಗ ಯಾಕಂದ್ರ ಆ ಕಡೆ ಬೆಳಗಾಂ ಕಡೆ ಆತು, ಕೆಲವೊಂದು ರಾಜ್ಯದ ಜಿಲ್ಲೆ ಒಳಗೆಲ್ಲ ಬರೀ ಅದ ಅದ ಇಲ್ಲ ಬರೀ ಮೆಕ್ಕೆಜೋಳ, ಬರೀ ಕಬ್ಬು.
ಹೌದೌದು, ಬರೇ ಕಬ್ಬು ಅದು ಭೂಮಿಗೂ ಅಪಾಯಕಾರಿ, ಭೂಮಿಗೂ ನಾಶಕ. ಅದು ನೀರಿನ ಬಹಳ ದೊಡ್ಡ ಸಮಸ್ಯೆ ಉಂಟು ಮಾಡುವಂತದ್ದು, ಆ ಆರೋಗ್ಯಕ್ಕೆ ಬಹಳ ದೊಡ್ಡ ಸಮಸ್ಯೆ ಉಂಟು ಮಾಡುವುದು.
ಹ್ಮ್ ಹ್ಮ್ ಓ
ನಾನು ಯಾವಾಗಾದ್ರೂ ಅನುಕೂಲ ಆದಾಗ ಸಕ್ಕರೆ ಬಗ್ಗೆನೆ ಕಹಿ ಕಹಿ ಸಕ್ಕರೆ ಅಂತಾನೆ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ.
ಹಾ ಹಾ
ಹ ಸಿಹಿ ಸಿಹಿ ಸಕ್ಕರೆ ಅಲ್ಲ, ಕಹಿ ಕಹಿ ಸಕ್ಕರೆ ಅಂತ.
ಅಂದ್ರ ಅದು ಮುಖ್ಯ ಏನದ ಅದ್ರೊಳಗ? ಆ, ಆರೋಗ್ಯ.
ಸಕ್ಕರೆ ಅನ್ನೋದು ಸಕ್ಕರೆ ಅನ್ನೋದು ಮನುಷ್ಯರ ಆರೋಗ್ಯಕ್ಕೆ ಹೇಗೆ ಅಪಾಯಕಾರಿ, ರೈತರ ಪರಿಸ್ಥಿತಿಗೆ ಹೇಗೆ ಅಪಾಯಕಾರಿ, ಮಣ್ಣಿಗೆ ಹೇಗೆ ಅಪಾಯಕಾರಿ, ನಮ್ಮ ಸಂಸ್ಕೃತಿಗೆ ಹೇಗೆ ಅಪಾಯಕಾರಿ, ನಮ್ಮ ರಾಜಕೀಯಕ್ಕೆ ಹೇಗೆ ಅಪಾಯಕಾರಿ, ನಮ್ಮ ಶಿಕ್ಷಣಕ್ಕೆ ಹೆಂಗೆ ಅಪಾಯಕಾರಿ.
ಹ್ಮ್ ಹ್ಮ್ ತಿನ್ಲಿಕ್ ಒಂದ ಸಿಹಿ ಅದ,
ತಿನ್ಲಿಕ್ಕೆ ಒಂದೇ ಸಿಹಿ, ಬೇರೆ ಎಲ್ಲಾ ದೃಷ್ಟಿಯಿಂದ ಅದು ಕಹಿ.
ಬೆಲ್ಲ ಚಲೋ.
ಬೆಲ್ಲನು ಬಹಳ ಏನ್ ಚಲೋ ಅಲ್ಲ.
ಹಾ, ಯಾಕಂದ್ರ ನಾವು ಕೇಳಿದ ಪ್ರಕಾರ ಅಂದ್ರ ನಮ್ಗೆಲ್ಲಾರು ಹೇಳ್ತಾರೆ, ಏ ಸಕ್ಕರೆ ಬಿಡ್ರಿ ಬೆಲ್ಲ ತಿನ್ರಿ ಸಕ್ಕರೆ.
ಹ ಈಗ ಪ್ರಾಸಂಗ ಏ ಇಲ್ಲ ಇಲ್ಲ ಹಂಗೇನಿಲ್ಲ, ಸಕ್ಕರೆ ಬಿಟ್ಟು ಬಹಳ ಬೆಲ್ಲ ತಿಂತೀನಿ ಅಂದ್ರೆ ನಡೆಯಂಗಿಲ್ಲ ನಡೆಯಂಗಿಲ್ಲ.
ಹಾ ಹಾ
ಸ್ವಲ್ಪ ಚಲೋ. ಅಂದ್ರೆ ಸಕ್ಕರೆ ಒಳಗೆ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪ್ರತಿಶತದಷ್ಟು ಗ್ಲೂಕೋಸ್ ಇರ್ತದೆ, ಬೆಲ್ಲದೊಳಗೆ ತೊಂಬತ್ತು ಪ್ರತಿಶತದಷ್ಟು ಗ್ಲೂಕೋಸ್ ಇರ್ತದೆ. ಆದ್ರೆ ಹಂಗಂತ ಹೇಳಿ ನಾ ಬೆಲ್ಲ ಬೇಕಾದಷ್ಟು ತಿಂತೀನಿ ನಡೆಯಂಗಿಲ್ಲ.
ಅದು ಚಲೋ ಅಲ್ಲ ಗ್ಲುಕೋಸ್ ಹಂಗ ಇದನ್ ಮಾಡೋದು.
ಎಷ್ಟು ಬೇಕೋ ಅಷ್ಟು, ಅತ್ಯಂತ ಕಡಿಮೆ ಪ್ರಮಾಣದೊಳಗೆ ಚಲೋ.
ಹ್ಮ್ ಹ್ಮ್
ಹ್ಮ್
ಈ ಸ್ವೀಟ್ ಅದು ಬಾಳ ತಿನ್ನೋರ್ ಮತ್ತ
ಓ ಭಾರಿ ದೊಡ್ಡ ಸಮಸ್ಯೆ, ಭಾರಿ ದೊಡ್ಡ ಸಮಸ್ಯೆ.
ಅಲ್ಲ, ಸ್ವೀಟ್ ಬೇಕಂದ್ರ ಇಷ್ಟ ಹಣ್ಣವ ಇವ ಇವನ್
ಹಾ ಹಣ್ಣವ ಅದು ಅದು ಬಹಳ ಚಲೋ ಅದು.
ಅದಕ್ಕೇನ ಈ ಮಾವಿನ ಹಣ್ಣ ಎಲ್ಲ ಏನ್ ಬರ್ತಾವ.
ಓ ಹಣ್ಣು ಆರೋಗ್ಯಕ್ಕೆ ಬಹಳ ಚಲೋ. ಇದು ಅನಂತ ಪುಷ್ಪ ಅಂತ.
ಹ್ಮ್
ಈಗ ಸದ್ಯ ಹೂವಿಲ್ಲ, ಒಂದು ಚಲೋ ಮಳಿ ಆತು ಅಂದ್ರೆ ಬಿಳಿ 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 ಹೂ ಆಗ್ತದ, ಬಹಳ ಚಲೋ ಪರಿಮಳ.
ಹ್ಮ್ ಹ್ಮ್.
ನಾವ್ ಹಿಂಗ ಹಾದು ಹೋದ್ರೆ ಸಾಕು ಗಮ್ ಅಂತಿರ್ತದ. ಇಲ್ಲೊಂದು ಗಗನ ಮಲ್ಲಿಗೆ ಇತ್ತು, ಇಲ್ಲ ಎಲ್ಲಿ ಹೋಯ್ತದ.
लागे नहीं कहीं ओ नजरिया।